ಕುವೆಂಪು ರಸ್ತೆಯಲ್ಲಿರುವ ಆರ್ಯವೈಶ್ಯ ಶ್ರೀರಾಮ ಸಹಕಾರ ಸಂಘದ ಶತಮಾನೋತ್ಸವ ಕಾರ್ಯಕ್ರಮಗಳನ್ನು ಸೆಪ್ಟೆಂಬರ್ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತರವರೆಗೆ ಅಲ್ಲಮ ಪ್ರಭು ಮೈದಾನದಲ್ಲಿ ಆಯೋಜಿಸಲಾಗಿದೆ ಎಂದು ಶತಮಾನೋತ್ಸವ ಸಮಿತಿ ಅಧ್ಯಕ್ಷ ಹಾಗೂ ವಿಧಾನ ಪರಿಷತ್ ಸದಸ್ಯ ಡಿಎಸ್ ಅರುಣ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಸಮಾಜ ಹಿರಿಯರು ಸಂಘವನ್ನ ಹುಟ್ಟುಹಾಕಿದ್ರು. ಸಂಘ ಆರಂಭವಾದ ವರ್ಷದಲ್ಲಿ ಐವತ್ತೊಂಬತ್ತು ಸದಸ್ಯರಿದ್ದರು. ಆದರೆ ಇಂದು ಮೂರು ಸಾವಿರಕ್ಕಿಂತ ಅಧಿಕ ಷೇರುದಾರರನ್ನ ಹೊಂದಿದೆ. ಸಂಘವು ಈಗಾಗಲೇ ರಜತ ಮಹೋತ್ಸವ, ಸುವರ್ಣ ಮಹೋತ್ಸವ, ವಜ್ರ ಮಹೋತ್ಸವ ಹಾಗೂ ಅಮೃತ ಮಹೋತ್ಸವವನ್ನು ಯಶಸ್ವಿಯಾಗಿ ಆಚರಿಸಿ ಇದೀಗ ಶತಮಾನೋತ್ಸವದ ಆಚರಣೆಗೆ ಸಜ್ಜುಗೊಂಡಿದೆ ಎಂದರು.
ನಮ್ಮ ಸಹಕಾರ ಸಂಘ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅನುಮೋದನೆ ಮಾಡಿದಂತಹ ಒಂದು ಸಹಕಾರ ಸಂಘ. ಇಪ್ಪತ್ತೆರಡು ಹನ್ನೊಂದು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕನೇ ಇಸ್ವಿಲಿ ಇದಕ್ಕೆ ಅನುಮೋದನೆ ಆಯಿತು. ಕೇವಲ ಹದಿನೈದು ಹದಿನಾರು ಜನ, ನಾನು ನಿಮಗೆ ಮತ್ತೆ ಅವ್ರ ಹೆಸರುಗಳ ಪಟ್ಟಿನೂ ಕೂಡ ಕೊಡ್ತೇನೆ. ಚನ್ನಗಿರಿ ಗೋವಿಂದ ಸ್ವಾಮಿ ಶೆಟ್ಟಿ, ಚನ್ನಗಿರಿ ರಾಮಸ್ವಾಮಿ ಶೆಟ್ಟರು, ಬೆಲ್ಗೂರು ವೆಂಕಣ್ಣ, ಈ ರೀತಿ ಮಾಳ್ನೂರು ವೆಂಕಟಪ್ಪ, ನಾಗಪ್ಪ ಶೆಟ್ಟರು, ಈ ಥರ ಎಲ್ಲರೂ ಹದಿನೈದು ಜನ ಪ್ರಾರಂಭ ಮಾಡಿದ್ದು ಇಪ್ಪತ್ತೈದು ರೂಪಾಯಿ ಷೇರುದಾರರಿಗೆ, ಅಂದರೆ ಷೇರುದಾರರ ಅಮೌಂಟ್ ಇಪ್ಪತ್ತೈದು ರೂಪಾಯಿಂದ ಪ್ರಾರಂಭ ಮಾಡಿದ್ದು. ಇವತ್ತು ಮೂರು ಸಾವಿರಕ್ಕಿಂತ ಹೆಚ್ಚು ಜನ ನಮ್ಮ ಷೇರುದಾರರು ಈ ನಮ್ಮ ಶ್ರೀರಾಮ ಸಹಕಾರ ಸಂಘದಲ್ಲಿ, ಮತ್ತು ಅತ್ಯಂತ ಕಡಿಮೆ ಎನ್ ಪಿ ಎಲ್ಲಿ ಎನ್ ಪಿ ಎಲ್ಲಿ ನಡೀತಾ ಇರುವಂಥದ್ದು ಸಹಕಾರ ಸಂಘ. ಹಾಗಾಗಿ ನೂರನೇ ವರ್ಷದ ಈ ಶತಮಾನೋತ್ಸವ ಸಂಭ್ರಮಾಚರಣೆಯನ್ನು ಅದ್ಧೂರಿಯಾಗಿ ಮಾಡಬೇಕು ಅನ್ನುವಂಥದ್ದು ಎಲ್ಲರ ಯೋಚನೆ ಆಗಿತ್ತು. ನಮ್ಮ ಸಮಾಜದ ಎಲ್ಲ ಹಿರಿಯರನ್ನು ಗುರುತಿಸುವಂಥದ್ದು ಮತ್ತು ಮುಂದಿನ ಪೀಳಿಗೆಗೆ ಒಂದು ರೀತಿಯಾದಂತಹ ಮುಂದಿನ ದಿನಗಳಲ್ಲಿ ಈ ಸಹಕಾರ ಸಂಘವನ್ನು ಇನ್ನಷ್ಟು ಉತ್ತಮ ಬೆಳವಣಿಗೆ ಮಾಡಬೇಕು ಅನ್ನುವಂಥ ಯೋಚನೆಯಿಂದ ಈ ಕಾರ್ಯಕ್ರಮವನ್ನು ಮೂರು ದಿನಗಳ ಕಾಲ, ಇಪ್ಪತ್ತೇಳನೇ ತಾರೀಕು ನಾವು ಅಲ್ಲಿ ಶೆಟ್ಟರ ಸಂತೆ, ಅಲ್ಲಿ ವಿಶೇಷವಾಗಿ ನೂರು ಸ್ಟಾಲ್ಗಳು ಅಲ್ಲಿ ಬರುತ್ತೆ. ಅದರೊಳಗಡೆ ತಿಂಡಿ ತಿನಿಸುಗಳಿಂದ ಹಿಡಿದು ವ್ಯಾಪಾರದ ಮಳಿಗೆಗಳು ಕೂಡ ಬರುತ್ತೆ. ನೂರು ಮಳಿಗೆಗಳು ಇಪ್ಪತ್ತೇಳನೇ ತಾರೀಕೆ ಪ್ರಾರಂಭ ಆಗುತ್ತೆ. ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮೂರು ದಿನಗಳು ಈ ಒಂದು ಮಳಿಗೆಗಳ ವ್ಯಾಪಾರ ಮತ್ತು ತಿಂಡಿ ತಿನಿಸುಗಳು ಇರುತ್ತೆ. ಇಪ್ಪತ್ತೆಂಟನೇ ತಾರೀಕು ನಮ್ಮ ಕಾರ್ಯಕ್ರಮದ ಉದ್ಘಾಟನೆ ಆಗುತ್ತೆ. ಯದುವೀರವರು ನಮ್ಮ ಮೈಸೂರಿನ ಲೋಕಸಭಾ ಸದಸ್ಯರು, ಅವರು ಈಗಾಗಲೇ ನಾವು ಬರ್ತೀವಿ, ಯಾಕಂದರೆ ಅವರ ಮುತ್ತಾತ ಇದನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅನುಮೋದನೆ ಕೊಟ್ಟಂಥದ್ದು. ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಅಂತ ಇಪ್ಪತ್ತೆಂಟನೇ ಕ ತಾರೀಕು ಇಲ್ಲಿಗೆ ಬಂದು ಆ ಕಾರ್ಯಕ್ರಮದ ಚಾಲನೆಯನ್ನು ಮಾಡ್ತಾರೆ. ಮತ್ತು ಇವತ್ತಿನ ದಿನ ಸಹಕಾರ ಸಂಘಗಳ ಸಮಸ್ಯೆಗಳೇನು, ಇದರ ಪರಿಹಾರ ಏನು, ಇದ್ರ ಬಗ್ಗೆ ಪರಿಣಿತರಿಂದ ಒಂದಷ್ಟು ಆಲೋಚನೆ ಸಮಾಲೋಚನೆ ಕಾರ್ಯಕ್ರಮವನ್ನು ಕೂಡ ನಡೆಯುತ್ತೆ. ಮತ್ತು ಭಾಳ ವಿಶೇಷವಾಗಿ ಸೈಬರ್ ಕ್ರೈಮು ಇನ್ಕ್ಲೂಡಿಂಗ್ ಸೈ ಸಹಕಾರ ಸಂಘಗಳಲ್ಲೂ ನಾವು ಸಮಸ್ಯೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಈಗಾಗಲೇ ನಮ್ಮದೆಲ್ಲ ಡಿಜಿಟಲೈಸೇಷನ್ ಆಗ್ತಾ ಇದೆ. ತುಂಬ ಯು ಪಿ ಐ ಪೇಮೆಂಟ್ಸು ನಮ್ಮಲ್ಲೂ ಮುಂದಿನ ದಿನಗಳಲ್ಲಿ ಆ್ಯಪ್ ಮುಖಾಂತರನೂ ಮಾಡಬೇಕು ಅನ್ನೋವಂಥದ್ದನ್ನು ಕೂಡ ಇದೆ. ಇದರೊಳಗಡೆ ಸೈಬರ್ ಕ್ರೈಮ್ ಹೆಚ್ಚಾಗ್ತಾ ಇರೋ ಕಾರಣಕ್ಕೆ ಇದರ ಮುಂದಿನ ದಿನಗಳಲ್ಲಿ ಅದರ ಏನು ಚಾಲೆಂಜಸ್ ಏನಿದೆ, ಅದನ್ನು ನಾವು ಹೆಂಗೆ ಅದನ್ನು ಸರಿಪಡಿಸ್ಬೋದು ಅನ್ನೋದ್ರ ಬಗ್ಗೆನೂ ಸಮಾಲೋಚನೆ ಅದನ್ನು ಕೂಡ ನಡೆಯುತ್ತೆ. ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾನ್ಯ ಕೆ ಎಸ್ ಈಶ್ವರಪ್ಪನವರು ನಡೆಸ್ಕೊಡ್ತಾರೆ. ನಮ್ಮ ದ ನಮ್ಮ ರಾಜ್ಯದ ಸಹಕಾರ ಸಂಘಗಳ ಒಂದು ಒಕ್ಕೂಟ ಅಂತ ಇದೆ, ಒಕ್ಕೂಟ ಅಧ್ಯಕ್ಷರು ಶ್ರೀನಿವಾಸ ಮೂರ್ತಿಗಳು ಈ ಕಾರ್ಯಕ್ರಮದ ಒಂದು ಗೌರವ ಉಪಸ್ಥಿತಿ ಇರುತ್ತೆ. ಅಂದಿನ ಸಂಜೆ ನಮ್ಮ ಸಮಾಜದಲ್ಲಿ ಹಲವಾರು ಜನ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಿರಂತರವಾಗಿ ಮಾಡ್ತಾ ಇರ್ತಾರೆ. ಅವರಿಗೂ ಕೂಡ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಅಲ್ಲಿ ಅದೇ ಅಲ್ಲಮ ಪ್ರಭು ಮೈದಾನದ ಫ್ರೀಡಂ ಪಾರ್ಕ್ನಲ್ಲಿ ಆ ವೇದಿಕೆಯಲ್ಲಿ ಕೂಡ ಆ ಕಾರ್ಯಕ್ರಮ ನಡೆಯುತ್ತೆ. ಜೊತೆಗೆ.